A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಾಹೇಬ್ರ ನಮಸ್ಕಾರ.
ನಮಸ್ತೆ.
ನಾ ನಾ ಲಕ್ಷ್ಮಣ ನೋಡ್ರಿ ಸರ್, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಉತ್ತರ ಕರ್ನಾಟಕ ಅಧ್ಯಕ್ಷ.
ಹೇಳ್ರಿ.
ಸರ್, ಇಲ್ಲಿ ಸಾರವಾಡದಾಗ ರೀ ಬಸ್ಸಿನ ಸ್ಟ್ರೈಕ್ ಮಾಡ್ಯಾರ ಹುಡುಗರು, ಅದಕ್ಕ ಸ್ವಲ್ಪ ಬಸ್ ಬಿಡ್ಬೇಕು ನಮ್ಗೆ ನಾಳೆಯಿಂದ ತನಕತ್ತಾರ್ರಿ.
ಹಾ ಎರಡು ಎರಡು ಬಸ್ ಅದಾವು.
ಹಾ ಸರ್.
ಎರಡು ಬಸ್ ಬಂದಾವು.
ಬಂದಾರ ಸರ್.
ಬಂದಾಗ ಬಿಡ್ತೀವಿ, ಶಾರ್ಟ್ಲಿ ಬಿಡ್ತೀವಿ. ಅವರು ಸಂತೋಷ್ ಲೋಕರಿ ಅದಾರಲ್ಲ.
ಹಾ ಸರ್.
ಸಂತೋಷ್ ಲೋಕರಿ ಅದನ್ನ ಅಲ್ಲಿ ನಮ್ಮ ಇವ್ರು ಅದಾರಲ್ಲ, ಗ್ಯಾರಂಟಿ ಅಧ್ಯಕ್ಷ ತಾಲೂಕ.
ಹಾ ಸರ್, ಹಾ ರೀ.
ಅವ್ರ ಕಡೆಯಿಂದ ಪೂಜೆ ಮಾಡಿಸ್ತೀವಿ,
ಹಿರಿಯರ್ದಾರ ಒಬ್ರು ಹಿರಿಯರ್ದಾರ ಜೊತೆ ಮಾತಾಡ್ತಾರೆ. ಡಿ ಸಿ ಅವ್ರು ಮಾತಾಡ್ತಾರೆ. ಡಿ ಸಿ ಅವ್ರು.
ಸರ್ ನಮಸ್ಕಾರ ರೀ. ಹಲೋ ಹಲೋ ಸರ್, ಸಾವಿರ ಬರ್ರಿ ಸರ್. ಹುಡುಗರು ಭಾಳ ಸೀರಿಯಸ್ ಆಗ್ಯದ, ಬರ್ರಿ ಇಲ್ಲಿ. ಹುಡುಗರು ನಾಳೆ ಹುಡುಗರು ಸತ್ತ ಯಾಕೆ ಬರ್ರಿ? ನಾವು ತಿನ್ನಿಪಟ್ಟಿಗೆ ಪ್ರಜ್ಞೆಗೆ ಹುಡುಗರಿಗೆ, ಮಕ್ಕಳಿಗೆ, ನಾಲ್ಕು ಮಕ್ಕಳಿಗೆ ನೀವು ಅರ್ಜೆಂಟ್ ಸಾವಿರ ಬರೋದು ಸರ್. ಎಲ್ಲ ಕಂಟ್ರೋಲ್ ಸರ್, ಕಂಟ್ರೋಲ್ ತಪ್ಪೈತಿ. ಊರ್ ಜನ ಇಡೀ ಎಲ್ಲ ಬಂದ ಮುಂದೆ ಅನಾಹುತ ಆಗ್ತದೆ. ನೀವು ಬಂದು ಏನೇನು ಮಾಡ್ಲಿಕ್ಕಂದ್ರೆ ನೀವು ಬರಬೇಕು ಸರ್, ನೀವು ಬರ್ಬೇಕು, ನೀವು ಬರ್ಬೇಕು. ಸರ್, ನೀವು ಬರೋ ಮಟ್ಟ ನಾವು ಹೇಳಂಗಿಲ್ಲ, ನೀವು ಬರಬೇಕು.
ನಾ ಹೇಳೋದ್ ಕೇಳ್ರಿ, ನಾ ಹೇಳೋದ್ ಕೇಳ್ತೀರಿ.
ಸರ್, ನೀವು ಬರ್ರಿ ಇಲ್ಲಿ, ನೀವು ಬರ್ರಿ.
ಹೇಳೋದ
ಎಂ ಬಿ ಪಾಟೀಲ್ ಕೊಟ್ಟೆವು, ಯಾರು ಕೊಟ್ಟರು ಏನೂ ಆಗಿಲ್ಲ. ನೀವು ಬರ್ರಿ.
ರೇ, ಒಂದ್ ನಿಮಿಷ ಕೇಳ್ರಿ ಹೇಳೋದು.
ಸರ್.
ಅವ್ರಿಗೆ ಹೇಳ್ರಿ, ಒಂದ್ ನಿಮಿಷ ಕೊಡ್ರಿ ಅವ್ರಿಗೆ. ಹೇಳೋದು ಕೇಳಂತ ಹೇಳ್ರಿ, ಹೇಳೋದನ್ನ ಒಂದ್ ಸ್ವಲ್ಪ.
ಅವ್ರು ಮಾತಾಡೋದು ಕೇಳ್ರಿ
ಅಲ್ಲ, ಏನ್ ಹೇಳ್ರಿ, ಕೇಳಂತ ಹೇಳ್ರಿ.
ಸರ್, ಬರ್ರಿ ಸರ್, ಪಾರ್ಟಿ ಬರ್ರಿ ಸರ್. ಹುಡುಗರು ಸ್ಥಿತಿ ನೋಡಿ ಬರ್ರಿ, ಬರ್ರಿ ಇಲ್ಲಿ. ಆ ಹುಡುಗರು ಸ್ಥಿತಿ ನೋಡಿ ಬರ್ರಿ, ಬರ್ರಿ ಇಲ್ಲಿ. ಬರೋ ಮಟ್ಟ
ಏ, ಒಂದ್ ನಿಮಿಷ ಕೇಳಂತ ಹೇಳ್ರಿ, ನಾ ಏನ್ ಹೇಳಕತ್ತೀನಿ
ನೀವು ಸರ್, ನೀವು ಇಲ್ಲಿ ಬರ್ರಿ, ಬಂದ್ ಬಳಕ ಹೇಳ್ತಾರೆ.
ಸ್ವಾಮಿ, ನಾ ಏನ್ ಹೇಳ್ತೀನಿ ಅನ್ನೋದ್ ಕೇಳ್ರಿ, ಬರೀ ನಿಮ್ದೇ ಹೇಳ್ತೀರಲ್ಲ.
ಸರ್, ನೀವು ಬರ್ರಿ ಇಲ್ಲಿ, ನೀವು ಬರ್ರಿ, ಬರ್ರಿ.
ಮತ್ತೆ ಹೊಳ್ಳಿ ನಿಮ್ದೇ ಹೇಳ್ತೀರಲ್ಲ, ಏನ್ ಹೇಳ್ತೀನಿ ಅಂತ ಗೊತ್ತಾಗಲ್ಲ.
ಬಿಡ್ರಿ.
ಯಾರ?
ಅಲ್ರಿ, ಅವರು ಸಂತೋಷ್ ಲೋಕ ಪೂಜೆ ಮಾಡಿಸ್ಬಿಡ್ತೀನಿ ಅಂತ
ಡಿ ಸಿ ಅವ್ರು, ಡಿ ಸಿ ಅವ್ರು.
ಏನಂದ್ರಿ ತರ್ತಾರ್ರಿ?
ಸಂತೋಷ ಅದ ಸರ್, ನೀವು ನಾಳೆಗೆ ಬಿಡ್ತಂತಾರ ತಿಳತ್ರಿ.
ಅಲ್ಲ, ಅದನ್ನ ಕೇಳಕತ್ತ
ಒಟ್ಟು ಬಸ್ ಸ್ಟಾಪ್ ಆಗ್ರಿ.
ಇಲ್ಲಿ ಇನ್ನೊಬ್ರು ಮಾತಾಡ್ತಾರ ನೋಡ್ರಿ, ಅವ್ರಿಗೆ ಕಂಟ್ರೋಲ್ ಮಾಡ್ತಾರ ನೋಡ್ರಿ.
ಕೇಳಂತ ಹೇಳ್ರಿ.
ಹಾ ಸರ್.
ಈಗ ಸಂತೋಷ್ ಲೋಕರ್ ಅದಾರಲ್ರಿ.
ಸಂತೋಷ್ ರೀ.
ಈಗ ಎರಡು ಗಾಡಿ ಬಂದಾವ ನಿನ್ನೆ.
ಬಂದೇ ಇಲ್ಲ ಸರ್, ಬಿಟ್ಟಿಲ್ರಿ ಅವು ಎರಡು ಸಲ ಇಲ್ಲ ಸರ್.
ಕೇಳರಿ, ನೀವು ಕೇಳಕ್ಕೆ ತಯಾರಿಲ್ಲಲ್ಲ.
ಹಾ, ಹೇಳ್ರಿ ಸರ್, ಹೇಳ್ರಿ ಹೇಳ್ರಿ.
ನಾವು ಬಸ್ ಚಲೋ ಮಾಡಕ್ ರೆಡಿ ಇದ್ದೀವಿ.
ಹಾ ರೀ.
ಸಂತೋಷ್ ಲೋಕರ್ ಏನಂದ್ರು, ಅಲ್ಲೇ ತಾಲೂಕಾ ಗ್ಯಾರಂಟಿ ಅಧ್ಯಕ್ಷರು ಅದಾರಲ್ಲ, ಅವ್ರ ಮೂಲಕ ಪೂಜೆ ಮಾಡಿ ಚಲೋ ಮಾಡಕಂತ್ರಿ, ನಿಮ್ಗೊಂದ್ ಡೇಟ್ ಕೊಡ್ತೀನಿ ಅಂದ್ರು, ಬಿಟ್ಟಿವ್ ನಾವು.
ಹಾ ರೀ. ಹಾ ರೀ. ಅವು ಅವು
ಈಗ ಸಂತೋಷ್ ಲೋಕರ ಕಡೆಯಿಂದ ಈಗಲೇ ಫೋನ್ ಮಾಡಿಸ್ರಿ, ಈಗಲೇ ಚಲೋ ಮಾಡ್ತೀನಿ ನಾನು.
ಸರ್, ಅವು ಬ್ಯಾಡ್ರಿ, ಅವ್ರು ಬಸ್ ಇವು ಜಮಖಂಡಿ ಬಸ್ ಬರಲ್ರಿ. ಜಮಖಂಡಿ ಡಿಪೋ ಅವ್ರು ಒಟ್ಟು ಸ್ಟಾಪ್ ಮಾಡ್ಸ್ರಿ, ನಮ್ಗೆ ಏನು ಕಿರಿಕಿರಿ ಇಲ್ರಿ.
ಅಲ್ಲ ರೀ, ಬಸ್ ಬಿಡಕ್ ನಾವೇನ್
ಅವ್ ಎರಡು ಬಸ್ ಅವ್ ಮಾಡ್ಲಿಕ್ಕೆ ಬಿಡತ್ರಿ ಸರ್. ಜಮಖಂಡಿ ಡಿಪೋ ಬಸ್ ಬರಲ್ರಿ, ಅವು ಅಷ್ಟು ಸ್ಟಾಪ್ ಮಾಡ್ಸರಿ, ಒಟ್ಟು ತರಬಂಗಿಲ್ರಿ ಅವ್ರ.
ಜಮಖಂಡಿ ಡಿಪೋ ಯಾವ ತರಬಂಗಿಲ್ಲ ಒಟ್ಟಾರಿ.
ಏ ಜಮಖಂಡಿ ಡಿಪೋ ಬಸ್ ನಮಗ್ ಬರೋದಲ್ರಿ, ಅವ್ರಿಗೆ ಬರೋದಲ್ಲ.
ಈಗ ಮತ್ ನಮ್ಮ ಇದು ಮೂರ್ ಮ್ಯಾಗ ಒಂದ್ ತರ ತರ್ಬೇಕಲ್ರಿ. ಇಲ್ಲಿ ಅರ್ಜುನಿಗೆ ಸ್ಟಾಪ್ ಮಾಡ್ತಾವ್ರಿ.
ನೋಡ್ರಿ, ಒಂದ್ ನಿಮಿಷ ಕೇಳ್ರಿ.
ಮೂರ್ ಹಳ್ಳಿ ಕೊಡ್ತಾವ್ರಿ ಇಲ್ಲಿ. ಇದಕ್ಕ ಐದ್ ಹಳ್ಳಿ ಕೊಡ್ತಾವ್ರಿ ಕಣ್ಮುತ್ತಾಡ್ರಿ, ಎಲ್ಲ ಹಳ್ಳಿ ಕೊಡ್ತಾವ್ರಿ. ಇದಕ್ಕ ಐದ್ ಹಳ್ಳಿ ಬರ್ತಾವ್ರಿ ಇದಕ್ಕ.
ನೀವು ಬರೇ ಕೇಳ್ಬೇಕು.
ಹಲೋ ರೀ.
ನಾ ಹೇಳೋದು ಕೇಳ್ಬೇಕು, ಬರೇ ನಿಮ್ ಪಾಡಿಗೆ ನೀವು ಹೇಳೋದಲ್ಲ.
ಇವು ಎರಡು ಅವನ
ಸರ್. ಅವರು ಎಲ್ಲಾ ಬಸ್ ತರಬ್ಲೆ ತನಾಗ್ತಾರ್ರಿ ಇಲ್ಲಿ ಸರ್.
ಈಗ ಎಲ್ಲಾ ಬಸ್ ಐತಲ್ರಿ, ಅವು ಜಮಖಂಡಿ ಡಿಪೋ ಗಾಡಿಗಳು ನಮಗ್ ಬರೋದಲ್ಲ.
ಈಗ ಇಲ್ಲಿ ಪಿ ಎಸ್ I ಏನು ಬದಾರ ಸರ್ ಬಬಲೇಶ್ವರ.
ಹ್ಮ್, ಕೊಡ್ರಿ ಅವ್ರ ಕೈಯಾಗ ಹೇಳ್ತೀನಿ.
ಪಿ ಎಸ್ ಇವ್ರ ಸರ್, ಓ ಸರ್, ಸರ್. ಸರ್.
ಹಲೋ.
ಓ ಇವ್ರ sir sir sir
sir.
Hello.
Sir ನಮಸ್ತೆ ಸರ್.
ನಮಸ್ತೆ ರೀ.
ಸರ್, ಬಬಲೇಶ್ವರ್ ಪಿ ಎಸ್ I ಮಾತಾಡೋದು ಸರ್.
ಹಾ, ನಮಸ್ತೆ.
ವಿದ್ಯಾರ್ಥಿಗಳು ನೀವು ಬರ್ಬೇಕಂತ ಅನ್ನಕತ್ತಾರ್ರಿ. ಮತ್ತೆ ಇಲ್ಲಿ ಬರ್ರಿ, ಬ- ಬರ್ರಿ ಹುಡುಗರಿಗೆ ಬರ್ರಿ ಹುಡುಗರಿಗೆ.
ಅಲ್ಲ, ಹಿಂದ್ ಗಾಡಿನ ಮುಂದ್ ಬರ್ಲಾಗ್ಯದ್ರಿ.
ಅಲ್ಲ ಇವನ ಆಯ್ತು ಸರ್, ಸ್ವಲ್ಪ ವಿದ್ಯಾರ್ಥಿಗಳಂತ ಬರ ಬರ. ನಿನ್ನ ಹೆಸರೇನು? ಹೆಸರೇನು? ವಿನೋದ ಫಿರೋಜ್. ಯಾವ ಏನಾತು ಒಮ್ಮೆ ಬಸ್ನ್ಯಾಗ ಹತ್ತಾಕತ್ತಿದ್ದೇನ? ಗೊತ್ತಿಲ್ಲ ಯಾಕ? ಮತ್ ಬಿದ್ದರೆ ಬಿದ್ದೇನಿ ರಕ್ತ ಐತಿ. ಹೌದಾ?
ಎಲ್ಲಿಗೆ ಪೆಟ್ಟಾಗ್ಯದ ಅವಾಗ, ಇಂಜೂರ್ ಬಳಗ್ಯದ.
ಬಸ್ ಯಾವ್ದು? ಬಸ್ ಯಾವ್ದು ನೆನಪಿಲ್ಲ. ಏ ಪಿ ಬಸ್ ಇವು ಬಿದ್ದಿದ್ದ ಬಸ್ ನೋಡಿರಿನ? ಇದ ಬಸ್ ಇದ. ಮತ್ತೆ ಈಗ ಎಲ್ಲಾರು ಯಾಕೆ ಕೂತೀರಿ? ಅವ ಬಿದ್ದಾನೆ, ಏನಾಗೈತೆ ಎಲ್ಲರಿಗೂ? ಏನಾಗೈತೆ? ಎಲ್ಲಿದಾರ ಅವ್ರ? ಐದು ಮಂದಿ ದವಾಖಾನಿಗೆ ಹೋದಾರ್ರಿ. ಹಾ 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 ಯಾರ ತಲೆ ತಲೆ ಹೊಡೆದೈತೆ. ಹಾ, ಇವ್ ಇವ ಬಿದ್ದಾನ. ನೀ ದವಾಖಾನಿಗೆ ಹೋಗ್ಲಿಲ್ಲಕಪ್ಪ?
ಹೋಗ್ಯಾರ್ರಿ ದವಾಖಾನೆ.
ಹೋಗಿ ಬಂದೆ?
ಪ್ರಜ್ಞೆ ಬಂದಿಲ್ಲ ಅವಾಗ ಹುಡುಗ.
ಇನ್ನ ಇನ್ನ ಪ್ರಜ್ಞೆ ಇಲ್ಲ ಅವಾಗ.
ಪ್ರಜ್ಞೆ ಇಲ್ಲ ಅವಾಗ, ಏನ್ ಬರ್ತದೆ ಗೊತ್ತಿಲ್ಲ ಅವಾಗ.
ಈಗ ಆಯ್ತಲ್ಲ ನೋಡಿ, ಮಾತಾಡಿನಿ ಸರ್ ಜೊತೆ ಮಾತಾಡಿನಿ, ಬರ್ತನಂದಾರ ಅವರು ಬಿಜಾಪುರ. ಮಾತಾಡೀನಿ ಈಗ ಮಾತಾಡಿ ಐದು ನಿಮಿಷ.
ಅಲ್ರಿ,
ಬರ್ತನಂದಾರ. ಡಿ ಟಿ ಅವ್ರು ಡಿ ಟಿ ಅವ್ರು ಬರ್ತನಂದಾರ್ರಿ.
ಸಾಹೇಬ್ರೆ, ಸಾವಿರ ಬಿಜಾಪುರ ತಕ ಒಂದು ಬಿಜಾಪುರ ಬರೋ ತಕ ಒಂದು ಸಿಟಿ ಬಸ್ ಮಾಡಿದ್ರೆ
ಹಾ.
ಒಟ್ಟು ಹತ್ತಾರ ಕೆವ ಹಿಂದ್ ಹತ್ತಾರ ಬೀಳ್ತಾರ ಅವ್ರು ಇಲ್ರಿ ಇವ್ರಿಗೆ.
ಈಗ ಅವರು ಡಿ ಟಿ ಅವ್ರು ಏನಂದ್ರು, ಎಲ್ಲಾ ಬಸ್ ಯಾಕೆ ತರ್ಬಿರಿ, ಇದು ಬಸ್ ಯಾವ ತಪ್ಪು ಮಾಡ್ಯಾನ ಅವ್ನು ಹೇಳೋರು ಸಸ್ಪೆಂಡ್ ಮಾಡಿ.
ಹಂಗಿಲ್ರಿ.
ನಿನ್ನ ಒಬ್ರು ಹೆಣ್ಮಕ್ಳು ಬಿದ್ದ್ರಿ.
ಹಾ.
ಈಗ ಏನಿಲ್ರಿ, ಬಿಜಾಪುರ ಟು ಬರುತ್ತೆ ಒಂದು ಸಿಟಿ ಬಸ್ ಮಾಡಿದ್ರೆ ಚೆನ್ನಾಗಿ ಹೋಗತ್ತೆ. ಹೋಗುದು ಬರೋದು ಕಂಟಿನ್ಯೂ ಮಾಡಿದ್ರೆ ಹಾ, ವಾಹನ ಬರೋ ಎರಡು ಗಾಡಿ ಮಾಡ್ಬೇಕು.
ಸಿಟಿ ಬಸ್ ರೀ.
ತ್ರಾಸ ಅದ್ರಿ ಅವು ಟೈಮ್.
ಈಗ ಅವ್ರೇನಂದ್ರು, ಯಾವ ಬಸ್ ತಪ್ಪು ಮಾಡ್ಯಾನಲ್ಲ ಅವ್ನ್ ಸದ್ಯ ಈಗ ಅವ್ನ ಒಳಗೆ ಹಾಕ್ಸ್ಬಿಡ್ತಂತಾರ.
ಅವ್ರು ನೀವು ಮಾಡಿದ್ರೆ ಮತ್ತೆ ನಾಳೆ ಮತ್ತೆ ಮಾಡ್ತಾರೆ.
ಅದಕ್ಕೆ ಈಗ ಒಂದು ಸಿಟಿ ಬಸ್ ಬೇಕಂತ ನಿಮ್ ಬೇಡಿಕೆ.
ಸಿಟಿ ಬಸ್ ಬೇಕ್ರಿ ನಮಗೆ.
ಅಲ್ಲ, ಅವ್ರ ಜೊತೆನೆ ಮಾತಾಡೀನಿ ಈಗ ರೀ. ಏ ಅಪ್ಪಿ, ನಿಮ್ ಬೇಡಿಕೆ ಏನೈತಿ? ಬೇಡಿಕೆ ಏನೈತಿ? ಯಾವ ಬಸ್?
ಸಿಟಿ ಬಸ್ ಮಾಡ್ಬೇಕ್ರಿ.
ಈ ಗೌರ್ಮೆಂಟ್ ಯಾವ ಬಸ್ ಹೇಳಿ? ಸಿಟಿ ಬಸ್.
ಡಿಪೋ ಮ್ಯಾಗ ಬರ್ತದ ಬಸ್ ಬಿಡಂಗಿಲ್ಲ, ಎಲ್ಲ ಬಸ್ ಸ್ಟಾಪ್ ಆಗ್ಬೇಕು.
ಎಲ್ಲ ಸ್ಟಾಪ್.
ಹಾ, ಎಲ್ಲ ಬಸ್ ಸ್ಟಾಪ್ ಆಗ್ಬೇಕು.
ಒಬ್ಬರು ಇರ್ತಕ್ಕ ಹೋಗುದು ಬರೋದು ಎರಡು ಸಿಟಿ ಬಸ್ ಇರ್ಬೇಕ.
ನೋಡ್ ಮಾತಾಡ್ತೀನಿ ಸರ್.
ಬಿಜಾಪುರ ಬರೋದಕ್ಕೆ ಎರಡು ಸಿಟಿ ಬಸ್.
ಐವತ್ ಮಂದಿ ಅದಾರ್ರಿ.
ಕಗ್ಗೋಡ.
ಅವ್ರಿಗೆ ಕಗ್ಗೋಡ್ ಮಟ್ಟ ಒಂದ್ ಬಸ್ ಮಾಡಿಬಿಟ್ರೆ ಎಲ್ಲಾ ಸಮಸ್ಯೆ ಬಗೆಹರಿ.
ಕಗ್ಗೋಡೆಯಲ್ಲಿ?
ಕಗ್ಗೋಡ ಕಡೆ ಮುಂದೆ ಸಿಂದಗಿ ಕಡೆ ರೀ.
ಹಾ ಹಾ
ಇಲ್ಲಿ ಒಟ್ರು ಕೂತವ್ರ ಕಗ್ಗೋಡದವ್ರ ರೀ ಇವ್ರ.
ಕಗ್ಗೋಡ್ದವ್ರ?
ಹಾ ರೀ.
ಕಗ್ಗೋಡ್ದವ್ರ ಇಲ್ಲ?
ಕಗ್ಗೋಡ್ದ ಕಗ್ಗೋಡ್ ಕಗ್ಗೋಡ್ ಸಾಲಿಗೆ ಹೋಗೋರು.
ಕಗ್ಗೋಡ್ ಹೋಗ್ತಾರ ನೀವ್ರ? ಅಂದ್ರೆ ಇಲ್ಲಿಂದ ಕಗ್ಗೋಡ್ ಮಾಡ್ಬೇಕನ, ಎಲ್ಲಿಂದ ಮಾಡ್ಬೇಕು ಕಗ್ಗೋಡ್ಕ?
ಸಾರವಾಡದಿಂದ ಕಗ್ಗೋಡ್.
ಧಾರವಾಡದಿಂದ ಕಗ್ಗೋಡ್ ಡೈರೆಕ್ಟ್ ಮಾಡ್ಬೇಕ.
ಎಕ್ಸ್ಟ್ರಾ ಕ್ಲಾಸ್ ಐತ ಹೋಗ್ಯಾರಿ ಅವ್ರಿ ಕಗ್ಗೋಡ್ಕ್ರಿ.
ಹಾ
ಈಗ ಬಾಳ್ ಮಂದಿ ಆಕಾರಿ ಕೂತ್ರಿ.
ಹಾ
ಐವತ್ತು ವಿದ್ಯಾರ್ಥಿಗಳು ಸರ್ ಇಲ್ಲಿ ಹೋಗುದ್ರಿ.
ಐವತ್ತ?
ಐವತ್ ಐವತ್ತು ಮಟ್ಟ ಬರ್ತಾರ್ರಿ.
ಈಗ
ಒಂದು ಬಸ್ ತರ್ಬಾನ್ರಿ.
ಹಾ
ಒಂದು ಬಸ್ ತರ್ಬಂಗ ಇಲ್ರಿ ಇಲ್ಲಿ.
ಎಲ್ಲಿ?
ಒಟ್ಟು ಹೊಕ್ಕಾವ್ರಿ ಒಟ್ಟು ರೀ.
ಯಾವ ಉಳಿದ ದೊಡ್ಡ ಬಸ್ ಯಾವ ತರ್ಬೇಕ ಅಂದ್ರೆ ಇಲ್ಲಿಂದ ಡೈರೆಕ್ಟ್ ಒಂದು ಕಗ್ಗಡು ಮಾಡ್ಬೇಕನ? ಆಯ್ತು, ಸರ್ ಜೊತೆ ಮಾತಾಡ್ತೀನಿ.
ಮಾತಾಡ್ ಸರ್, ಇಲ್ಲಿಂದ ಬಸ್ ನಮಗ ತರ್ಬೇಕು ಸರ್ ಮೊದ್ಲೇ ಮಾತ್ರಿ. ಅದು ಎರಡನೇ ಬಸ್ ತರ್ಬಂಗಿಲ್ಲ ಸರ್ ಅವ್ರಿ.
ಗಾಡಿ ಹೋಗ್ತ ಸರ್.
ಹುಡುಗರು ಹತ್ಬೇಕು ಹೆಂಗೆ ಹೇಳಿ ನೀವು?
ಬಸ್ ನಾಲ್ಕು ಹೋಗತ್ರಿ, ಅದು
ಹಾ.
ಮಕ್ಕಳು ಆಯ್ತನಲ್ರಿ.
ನೋಡಿ ಸ್ನೇಹಿತರೆ, ಇಲ್ಲಿ ಬಸ್ಸಿನ ತೊಂದರೆಗಳಿಂದ ಮಕ್ಕಳು ನಾಲ್ಕು ಜನ ಇವತ್ತು ಬಿದ್ದಿದಾರಂತ ಬಸ್ನ್ಯಾಗ ಡ್ರೈವರ್ ಅನಾಹುತ ಮಾಡಿ, ಅದಕ್ಕಾಗಿ ಮಕ್ಕಳು ಇಲ್ಲೆಲ್ಲ ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅದಕ್ಕೆ ಇದು ನಮ್ಮದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ನಾನು ಕೂಡ ಇಲ್ಲಿ ಮಕ್ಕಳಿಗೆ ಬೆಂಬಲವಾಗಿ ನಾನು ಕೂಡ ಸಂಘಟನೆಯಿಂದ ನಿಂತಿದ್ದೀನಿ. ಇಲ್ಲಿ ತುಂಬ ಜನರು ಇದೊಂದು ನಾನು ಇಲ್ಲಿ ಇದು ಮಾಡ್ತಾ ಇದ್ದಾರೆ, ಸ್ಟ್ರೈಕ್ ಮಾಡ್ತಾ ಇದ್ದಾರೆ. ಅದಕ್ಕೆ ನೋಡೋಣ. ಸರ ನಮ್ಮ ಸರ್ ನಮಸ್ಕಾರ. ಈಗ ಸರ್ ಡಿ ಸಿ ಆರ್ ಊರಾಗಿಲ್ಲ ತಳ್ರಿ. ಈ ಇನ್ಚಾರ್ಜ್ ಇನ್ಚಾರ್ಜ್ ಇವ್ರ ಸರ್, ಇನ್ಚಾರ್ಜ್ ಇವ್ರ ರೀ. ಸಾಹೇಬ್ರ ಅದಾರ ಇವ್ರು ರೀ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸಾಹೇಬ್ರು ಬರ್ರಿ, ಡಬಲ್ ಅವ್ರು ಬಂದ್ರೆ ಇಲ್ಲೇ ಬರ್ರಿ, ಈಚೆ ಕಡೆ ಬರ್ರಿ.
ಮತ್ತೆ ಹುಡುಗರು ಸರಿ ಸರ್, ಅವಕ್ಕೆಲ್ಲ ದವಾಖಾನೆ ಕಟ್ ನೋಡ್ಬೇಕು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ನೋಡಿ ಸ್ನೇಹಿತರೆ, ಇಲ್ಲಿ ಒಂದು ಒಂದು ಗ್ರಾಮದಲ್ಲಿ ಯಾವ ರೀತಿ ಟ್ರಾಫಿಕ್ ಆಗಿದೆ ಅಂತ ಭಾಳ ಜನ ಬಿಡು ಬಸ್ ಸಿಕ್ಕಾಪಟ್ಟೆ ಇದಾವೆ.
ಒಳಗೆ ಹೋಗ್ರಿ ಮಳೆ ಮಾತು ಆಗಲೇ ಇದೆ.
ಡಿ ಟಿ ಡಿ ಟಿ ಅವರು ಕೂಡ ಇಲ್ಲಿ ಬಂದಿದ್ದಾರೆ ನೋಡಿ. ಇವರೇ ಡಿ ಟಿ ಅವರು, ಡಿ ಟಿ ಅವರು.
ಕೊಡ್ಬೇಕು ಕೊಡ್ಬೇಕು.
ಕ್ರಮ ಕೈಗೊತ್ತು ಹಂಗಂತ ಎಲ್ಲ ಬಸ್ಗಳು ನಿಲ್ಲಕ್ಕೆ ಆಗೋಲ್ಲ.
ಹೌದು,
ಎಲ್ಲ ಬಸ್ಗಳು ನಿಲ್ಸ್ಕೊಂಡು ನಿಲ್ಲಕ್ಕಾಗಲ್ಲ.
ಅದಾದ್ರೆ ನಾನು ನಾನು ಡಿ ಟಿ ಅವ್ರ ಜೊತೆ ಮಾತಾಡಿದೆ ಸರ.
ಎಲ್ಲ ವೆಹಿಕಲ್ಸ್ ನಿಂತಾವ ಇಲ್ಲಿ. ಸ್ಟೇಟ್ ಹೈವೇ ಇದೆ ಅದು, ಸ್ಟೇಟ್ ಹೈವೇ ಇದೆ, ಎಲ್ಲ ನಿಲ್ಸಕ್ಕಾಗಂಗಿಲ್ಲ.
ಅದ ರೈಟ್ ರೈಟ್ ಕರೆಕ್ಟ್ ಸರ್.
ಈಗ ಅವ್ರಿಗೆ ಹೇಳಿದ್ರಿ.
ನಾ ಹೇಳಕ್ ಈಗ ಈಗ ಸರ್ ಈಗ.